ಒಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕಣ ಮಾಡೋದಾಗ್ಲಿ ಇಲ್ಲ ಧನವೀರ್ ಮಾಡೋದಾಗ್ಲಿ ಇಲ್ಲ ಅಂತಲ್ಲ ಸಿ ಒಂದೊಳ್ಳೆ ಕತೆ ಬರ್ಬೇಕು ಸುಮ್ನೆ ಓ ಧನ್ಯೂರ್ ನಂಗೆ ಗೊತ್ತು ಧನ್ವೀರ್ ಒಂದ್ ಪದನೂ ಕೇಳಲ್ಲ ಕತೆನೂ ಕೇಳಲ್ಲ ಧನ್ಯರ್ ಮಾಡ್ತಾರೆ ಆಕ್ಚುಲಿ ಏನೋ ನಮ್ ಚಿಕ್ಕನೂ ಮಾಡ್ತಾರೆ ಆದ್ರೆ ಅವರಿಬ್ಬರು ಆಕ್ಚುಲಿ ನ್ಯಾಯ ಒದಗಿಸಂತ ಒಬ್ಬ ಡೈರೆಕ್ಟ್ ಆತರ ಬಂದ್ರೆ ಖಂಡಿತಾ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಏನ್ ಹೇಳ್ತಿರಲ್ಲ ಸಿ ಅವತ್ತು ಇರೋದು ಇವತ್ತು ಒಂದೇ ನಾವ್ ಮಾಡೋದ ಕನ್ನಡ ಸಿನಿಮಾ

ಮುದು ರಾಕ್ಷಸ್ ತುಂಬ ಚೆನ್ನಾಗಿದೆ ನಾವು ಯಾರು ಯೋಚನೆ ಮಾಡಿದ್ರೆ ನಿಮ್ಮ ಮದುವೆ ಆಗಿದೆ ಸರ್ ಆಗಿದೆ ಯಾವತ್ತಾರು ಹೇಳಿದ್ರೆ ನಿಮ್ಮ ಮೈಕಿಗೆ ಆ್ಯಕ್ಚುಲಿ ಮುದ್ದು ರಾಕ್ಷಸ್ ಅಂತ ಅಷ್ಟೇ ಅಲ್ವಾ ಹಂಗಿದೆ ಸಿ ಮುದ್ದು ರಾಕ್ಷಸ್ ಹೇಳಿದ್ರೆ ಅವಕ್ಕೊಂದು ಖುಷಿ ಆಗುತ್ತೆ ಅಂತ ಚೆನ್ನಾಗಿದೆ ಅಷ್ಟೇ ಸರಿ ಇಷ್ಟ ಹಸಾರ್ ಆಗ್ಬೋದು ಆಮೇಲೆ ಅದು ಬರ್ತಾ ಆ್ಯಕ್ಚುಲಿ ಸುಮಾರು ಸಿನಿಮಾ ಒಂದು ಮೂರು ಸಿನ್ಮಾ ನಾಲ್ಕನೇ ಸಿನಿಮಾ ಬಟ್ ನಾನು ನೋಡಿದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಟ್ರೈಲರ್ ನೋಡಿದ್ರೆ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ತಾಯಿ ಸೆಂಟಿಮೆಂಟಿಂದ ಇಂದ ತಾಯಿ ಎಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಥರದ ಎಲಿಮೆಂಟ್ಸ್ ತುಂಬ ಆಮೇಲೆ ಡೈರೆಕ್ಟ್ ಇಲ್ಲೇ ಇದ್ದಾರೆ ನಾವು ಆ್ಯಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು ಬಟ್ ಅದು ಆ್ಯಕ್ಚುಲಿ ಅದು ಮುಗಿದ ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು ಅದು ಮುಗಿದ್ಮೇಲೆ ಇನ್ನೊಂದು ಥರ ಇದೆ ಆಮೇಲೆ ಏಯ್ ಹೌದಲ್ಲ ಇದೇನೋ ಒಂದು ಇದು ಇದು ಮಾಡ್ಕೊಂಡಲ್ಲ ನಾವು ಅಂತ ಸೊ ಆ ಥರದೊಂದು ಸಿನಿಮಾ ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ ಫೈಟ್ಗಳಲ್ಲಿ ಆಮೇಲೆ ಮಧುರಕ್ಷ ನಾನು ಯಾವಾಗಲೂ ಹೇಳಿದೆ ನಾನು ಅವತ್ತು ಏನೋ ಟ್ರೈಲರ್ ಇಂದ ಇದರದ್ದು ನಾನು ಹೇಳಿದೆ ತುಂಬ ಒಳ್ಳೆಯ ಸಾಂಗ್ ಆದಮೇಲೆ ಮೆಲೋಡಿಗಳು ತುಂಬ ಚೆನ್ನಾಗಿದೆ ಬಟ್ ಧನ್ವೀರ ಗ್ರೋನ್ ಅಪ್ ಆ್ಯಕ್ಚುಲಿ ಮೂರು ಸಿನಿಮಾಗೆ ನಾಲ್ಕನೇ ಸಿನಿಮಾಗೆ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ನಾವು ಕಾಣಿಸ್ತೀವಿ ಅದಲ್ಲದೆ ಫೈಟ್ಗಳನ್ನ ತುಂಬ ಚೆನ್ನಾಗಿ ಅಂದರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಅವ್ನು ಆ್ಯಕ್ಚುಲಿ ಫೈಟ್ಗಳೇನು ಅಂದ್ಕೊಳ್ತೀವಿ ಒಡಿ ಬಡಿ ಅವನು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾಕಂದರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದೂವರೆ ಇಂಚು ಎರಡು ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ನಾನು ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾ ಇರ್ತೀನಿ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡ್ರೆ ಯಾಕಂದ್ರೆ ಉದ್ದಕ್ಕಿರೋರ್ಗೆ ಆಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದ್ಮೇಲೆ ಒಂದು ತುಂಬ ಒಳ್ಳೆ ಇದೆ ಒಂದು ತಾಯಿ ಜೊತೆಗೆ ಇನ್ನೊಂದು ಇನ್ನು ಮತ್ತೊಂದು ನಾನು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲಾ ಕರ್ನಾಟಕ ಜನತೆ ಈ ವಾಮನ ಅಂದ್ರೆ ಏನು ಅವನೊಂದು ಭಿಕ್ಷೆ ಬೇಡಕ್ಕೆ ಬಂದಂಥ ಹುಡುಗ ಒಬ್ಬ ಬಲಿಚಕ್ರವರ್ತಿ ಹತ್ರ ಭಿಕ್ಷೆ ಬೇಡ್ತಾನೆ ಸೊ ಹೆಜ್ಜೆ ನೀನು ಎಲ್ಲಾರು ಹಿಡ್ಕೊ ಅಂತ ಹೇಳ್ತಾನೆ ಇಲ್ಲಿ ಇಡ್ತಾನೆ ಕೊನೆಗೆ ಎಲ್ಲಿ ಹೆಜ್ಜೆ ಇಡಬೇಕು ಅಂತ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾರ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆಂಟ್ ಆಗಿ ರಾಯಲ್ ಸಿನಿಮಾ ನೋಡಿದ್ರಿ ಈಗ ಎರಡನೇ ತಮ್ಮ ತೀರ್ ಅವ್ರ ಮೊಮ್ಮನ ಸಿನಿಮಾ ನೋಡಿದ್ರೆ ಇಬ್ಬರ ಕಾಂಬಿನೇಷನ್ ಸಿನಿಮಾ ಇವಾಗ ಬರ್ಬೋದು ಸರಿಲ್ಲ ಅದಕ್ಕೊಂದ್ ಒಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕಣ ಮಾಡೋದಾಗ್ಲಿ ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಒಂದ್ ಒಳ್ಳೆ ಕತೆ ಬರ್ಬೇಕು ಸುಮ್ನೆ ಓ ಧನ್ಯೂರ್ ನಂಗೆ ಗೊತ್ತು ಧನ್ವೀರ್ ಹಿಂಗ್ ಮಾಡೋದ್ರ ಆಕ್ಚುಲಿ ಒಂದ್ ಪದಾನು ಕೇಳಲ್ಲ ಕಥೆನೂ ಕೇಳಲ್ಲ ಧನ್ವರು ಮಾಡ್ತಾರೆ ಆಕ್ಚುಲಿ ಏನು ನಮ್ ಚಿಕ್ಕಣನು ಮಾಡ್ತಾರೆ ಆದ್ರೆ ಅವ್ರಿಬ್ರಿಗೆ ಆಕ್ಚುಲಿ ನ್ಯಾಯ ಒದಕ್ಸ್ ಅಂತ ಒಬ್ಬ ಡೈರೆಕ್ಟ್ ಆ ತರ ಬಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಏನ್ ಹೇಳ್ತೀರಾ